ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತ ವಿಷಯದ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ಇನ್ವೆಸ್ಟರ್ಗೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಷಯ, ಎಸ್ಪೆಷಲಿ ನೆಗೆಟಿವ್ ಮಾರ್ಕೆಟ್ ಕಂಡೀಷನ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಜನ ಇಂಥ ಸಂದರ್ಭದಲ್ಲಿ ಕೆಲವು ಮಿಸ್ಟೇಕ್ ಗಳನ್ನ ಮಾಡ್ತಾ ಇರ್ತಾರೆ. ಅದನ್ನ ಸ್ವಲ್ಪ ಅಡ್ವಾನ್ಸ್ ಆಗಿ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಹಾಗೆ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಬಯಸ್ತೇನೆ. ಯಾಕೆಂತಂದ್ರೆ ಇಲ್ಲಿ ಉದಾಹರಣೆಗೋಸ್ಕರ ಕೆಲವು ಶೇರ್ಗಳನ್ನು ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಹಾಗಾಗಿ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ನಾವು ಇನ್ ಕೇಸ್ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು two point three one percent down fall ನೋಡ್ಲಿಕ್ಕೆ ಕಾಣ್ತಾ ಇದೆ. ಆದ್ರೆ ನಾವು ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು even today more than ten percent down ಅಲ್ಲಿ ನಮ್ಮ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ. ಹಾಗೆ ನಾವು ಇಂಡಿವಿಜುವಲ್ ಸ್ಟಾಕ್ ಗಳನ್ನು ತಗೊಂಡ್ರೆ ಕೆಲವು ಸ್ಟಾಕ್ಗಳು ಮೂವತ್ತು ಪರ್ಸೆಂಟ್ ಬಿದ್ದಾವೆ, ಕೆಲವು ನಲವತ್ತು, ಕೆಲವು ಐವತ್ತು, ಹಾಗೆ ಅರವತ್ತು ಪರ್ಸೆಂಟ್ ಬಿದ್ದಿರುವಂತಹ ಸ್ಟಾಕ್ಗಳು ಕೂಡ ಮಾರ್ಕೆಟ್ ಅಲ್ಲಿ ಇದ್ದಾವೆ. ಜೊತೆಗೆ ಹಲವು ಸ್ಟಾಕ್ಗಳು ನಿಮಗೆ ಗೊತ್ತಿರೋ ಹಾಗೆ fifty two week low achieve ಮಾಡ್ತಾನೆ ಹೋಗ್ತಾ ಇದಾವೆ. ನಾವು Nifty fifty two week low ನೋಡಿದ್ರೆ ಇಪ್ಪತ್ತೊಂದು ಸಾವಿರದ ಇನ್ನೂರ ಎಂಬತ್ತೊಂದು ಈಗ ಟ್ರೇಡ್ ಆಗ್ತಿದೆ ಇಪ್ಪತ್ತ್ ಮೂರು ಸಾವಿರದ ಐನೂರ ಐವತ್ತೊಂಬತ್ತರಲ್ಲಿ. ಹಲವು ಸ್ಟಾಕ್ಗಳು fifty two week low achieve ಮಾಡ್ತಿದ್ದಾವೆ. ಜೊತೆಗೆ ದಿನೇ ದಿನೇ ಇನ್ನು ಡೌನ್ ಆಗ್ತಾನೆ ಹೋಗ್ತಿದ್ದಾವೆ. ಈ ರೀತಿ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಕಾಣ್ತಾ ಇದೆ. ಫಿಫ್ಟಿ ಟೂ ವೀಕ್ ಲೋ ಅಂದ್ರೆ ಕಳೆದ ಒಂದು ವರ್ಷದಲ್ಲಿ ಯಾವುದು ಲೋಯೆಸ್ಟ್ ಇದೆ ಅದನ್ನ ಫಿಫ್ಟಿ ಟೂ ವೀಕ್ ಲೋ ಅಂತಾರೆ, ನಿಮ್ಗೆ ಗೊತ್ತಿದೆ. ಹಾಗೆ ಹೈಯೆಸ್ಟ್ ಇರೋದನ್ನ ಫಿಫ್ಟಿ ಟೂ ವೀಕ್ ಹೈ ಅಂತಾರೆ. ನಾವು ನಿಫ್ಟಿದೆ ಉದಾಹರಣೆಯನ್ನ ತಗೊಂಡ್ರೆ ಇಪ್ಪತ್ತೊಂದು ಸಾವಿರದ ಇನ್ನೂರ ಎಂಬತ್ತೊಂದು ಫಿಫ್ಟಿ ಟೂ ವೀಕ್ ಲೋ ಆದ್ರೆ ಫಿಫ್ಟಿ ಟೂ ವೀಕ್ ಹೈ ನೋಡಬಹುದು ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತೇಳು. ಅದು ಸೆಪ್ಟೆಂಬರ್ ಇಪ್ಪತ್ತೈದು ಅಥವಾ ಇಪ್ಪತ್ತಾರನೇ ತಾರೀಕು ಅನ್ಸುತ್ತೆ ಅಚೀವ್ ಆಗಿದ್ದು. ನಾನಿಲ್ಲಿ ತಿಳಿಸ್ಲಿಕ್ಕೆ ಹೊರಟಿರೋದು ಏನು ಅಂತಂದ್ರೆ, please don't make this mistake. ಅಂದ್ರೆ ಈ ಸಂದರ್ಭದಲ್ಲಿ ಒಂದು ಮಿಸ್ಟೇಕ್ ಅನ್ನ ನೀವು ಮಾಡೋದನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಯಾವ ಮಿಸ್ಟೇಕ್ ಅಂತಂದ್ರೆ, ತುಂಬಾ ಜನ ಏನ್ ಮಾಡ್ತಾರೆ, ಸ್ಟಾಕ್ ಫಿಫ್ಟಿ ಟೂ ವೀಕ್ ಲೋಗ್ ಹೋಗ್ತಾ ಇದೆ ಅಂತಂದ್ರೆ ಈ ಸ್ಟಾಕ್ ತುಂಬಾನೇ ಡೌನ್ ಆಗ್ಬಿಟ್ಟಿದೆ, ನಾವು ಅವರೇಜ್ ಮಾಡ್ಬೋದು, ಇನ್ ಕೇಸ್ ನಮ್ಮ ಹತ್ರ ಸ್ಟಾಕ್ ಇದ್ರೆ ಅವರೇಜ್ ಮಾಡ್ಬೋದು ಅಂತ ಥಿಂಕ್ ಮಾಡ್ತಾರೆ. ಅಥವಾ ಫಿಫ್ಟಿ ಟೂ ವೀಕ್ ಲೋಗ್ ಹೋಗಿದೆ ಅಥವಾ ಅದಕ್ಕಿಂತ ಕೆಳಗಡೆ ಹೋಗ್ತಾನೆ ಇದೆ ಡೈಲಿ ಅಂತ ಅಂದಾಗ ಈ ಸ್ಟಾಕ್ ಅನ್ನ ನಾವು ಬೈ ಮಾಡ್ಬೋದು ಅನ್ನೋದು ಹಲವರ ಒಪಿನಿಯನ್ಸ್ ಆಗಿರುತ್ತೆ. ಹಾಗೆ ತುಂಬಾ ಜನ ಈಗಾಗಲೇ ಕೆಲವು ಸ್ಟಾಕ್ ಗಳನ್ನ ಬೈ ಕೂಡ ಮಾಡಿರ್ಬೋದು. ಆದ್ರೆ ಬೈ ಮಾಡೋ ಮುಂಚೆ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸುಮ್ನೆ ಫಿಫ್ಟಿ ಟೂ ವೀಕ್ ಲೋ ಹೋಗಿದೆ ಅಂತ ನೀವೇನಾದ್ರೂ ಬೈ ಮಾಡಿದ್ರೆ ನಿಮ್ಮ ಡಿಸಿಷನ್ ತಪ್ಪಾಗುವಂತ ಚಾನ್ಸಸ್ ಕೂಡ ಇರುತ್ತೆ. ಅಂದ್ರೆ ಅಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲಿ ರಿಟರ್ನ್ಸ್ ಬರದೇ ಇರಬಹುದು, ಇಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. Just fifty two week low ಇದೆ ಅಂತ ನೀವೇನಾದ್ರೂ ಇನ್ವೆಸ್ಟ್ ಮಾಡುವಂತ ಡಿಸಿಷನ್ ತಗೊಳ್ತಿದ್ದೀರಿ ಅಂತಂದ್ರೆ, ಅಥವಾ ಸ್ಟಾಕ್ ಡೌನ್ ಆಗಿದೆ, ಅದು ಫಿಫ್ಟಿ ಟೂ ವೀಕ್ ಲೋ ಆಗ್ಬೋದು, ಅಥವಾ ಆ ಸ್ಟಾಕ್ ಹೈಯಿಂದ ಇಪ್ಪತ್ತು ಮೂವತ್ತು ನಲ್ವತ್ತು ಪರ್ಸೆಂಟ್ ಡೌನ್ ಆಗಿದೆ ಅನ್ನೋ ಕಾರಣಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳೋದು ಖಂಡಿತ ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಅದನ್ನ ಅವಾಯ್ಡ್ ಮಾಡಿ.
ಯಾಕೆ ಅವಾಯ್ಡ್ ಮಾಡಬೇಕು, ಆ ವಿಚಾರಕ್ಕೆ ನಾವು ಬರೋಣ. ಯಾಕೆಂದ್ರೆ ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇದೆ, ಇಲ್ಲಿ ಸ್ಟಾಕ್ಗಳು ಆಲ್ಮೋಸ್ಟ್ ಮೆಜಾರಿಟಿ ಸ್ಟಾಕ್ಗಳು ಡೌನ್ ಆಗಿದ್ದಾವೆ. ಇದು ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್. ಆದ್ರೆ ಕಂಪನಿಗಳು ರಿಕವರ್ ಆಗ್ಬೇಕು ಅಂತಂದ್ರೆ ಕೆಲವೊಂದು ಪಾಯಿಂಟ್ಸ್ ಅನ್ನ ನಾವು ಚೆಕ್ ಮಾಡ್ಕೊಳ್ಬೇಕು. ಎಸ್ಪೆಷಲಿ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಕೊಡಬೇಕು ಅಂತಂದ್ರೆ, ಯಾಕೆಂತಂದ್ರೆ ಒಂದಷ್ಟು ಕಂಪನಿಗಳು ಕನ್ಸಾಲಿಡೇಟ್ ಆಗ್ಬೋದು, ಅಂದ್ರೆ ಸೇಮ್ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ಬೋದು. ಇನ್ನು ಕೆಲವು ಕಂಪನಿಗಳು ಡೌನ್ ಆಗ್ಬೋದು, ಇನ್ನು ಕೆಲವು ಕಂಪನಿಗಳು ಅಪ್ ಕೂಡ ಆಗ್ಬೋದು. ಈ ರೀತಿಯ ಚಾನ್ಸಸ್ ಇರುತ್ತೆ. ನಾವು ಹುಡುಕ್ಬೇಕಾಗಿರೋದು ಅಪ್ ಆಗುವಂತ ಕೇಪಬಿಲಿಟಿ ಯಾವ ಷೇರುಗಳಲ್ಲಿದೆ ಇದನ್ನ. ಹಾಗಾಗಿ ನಾವು ಸದ್ಯದ ಮಟ್ಟಿಗೆ ಸ್ಟಾಕ್ ಮೂವತ್ ನಲ್ವತ್ತು ಪರ್ಸೆಂಟ್ ಡೌನ್ ಆಗಿದೆ ಅಥವಾ ಫಿಫ್ಟಿ ಟೂ ವೀಕ್ ಲೋನ್ ಅಲ್ಲಿ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡೋದನ್ನ ನಿಲ್ಲಿಸಿ. ಆದ್ರೆ ಕೆಲವೊಂದು ಪಾಯಿಂಟ್ಸ್ ಅನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಅದನ್ನ ಚೆಕ್ ಮಾಡಿ. ಸೊ ಆ ವಿಚಾರಕ್ಕೆ ಹೋಗೋಣ. ಹಾಗಾದ್ರೆ ಕೇಳ್ಬೋದು, ಎಲ್ಲಿ ಇನ್ವೆಸ್ಟ್ ಮಾಡಬೇಕು? ಸೊ ವೇರ್ ಟು ಇನ್ವೆಸ್ಟ್ ನಾವು ಅನ್ನೋ ಮಾತನ್ನ ಕೆಲವರು ಕೇಳ್ಬೋದು. ವೇರ್ ಟು ಇನ್ವೆಸ್ಟ್ ಅನ್ನೋದಕ್ಕಿಂತ how to invest ಅಂತ ಹೇಳ್ಬೋದು. How to invest ನಾವು ಅನ್ನೋದು ಬೆಸ್ಟ್ ಆಗುತ್ತೆ. ಯಾಕೆಂದ್ರೆ ನಾನಿಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡ್ತೀನಿ. ಸೊ ಮೊದಲಿಗೇನು, ನಮ್ಮ ಕ್ರೈಟೀರಿಯಾದಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಆಗಿರಬೇಕು. ಇದು ನಿಮ್ಗೆಲ್ರಿಗೂ ಗೊತ್ತಿದೆ. ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಅನ್ನೋದನ್ನ ಹೇಗೆ ಚೆಕ್ ಮಾಡಬಹುದು ಅನ್ನೋದು ನಿಮ್ಗೆ ಗೊತ್ತಿದೆ. ನನ್ನದೇ ಸಪರೇಟ್ ವಿಡಿಯೋ ಇದೆ, ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡಿರುವಂತದ್ದು Fundamental Analysis, ಅದನ್ನ ನೋಡ್ಕೊಳ್ಳಿ. ಬೇರೆ ಹಲವು ವಿಡಿಯೋಗಳು ಸಿಗುತ್ತೆ, ಯೂಟ್ಯೂಬ್ ಅಲ್ಲಿ ನೋಡಿದ್ರು ಕೂಡ ಕನ್ನಡದಲ್ಲೇ ಹಲವು ಯೂಟ್ಯೂಬರ್ಸ್ ಕವರ್ ಮಾಡಿದ್ದಾರೆ. ಸೊ ನೀವು ಯಾವ ವಿಡಿಯೋನಾದ್ರೂ ನೋಡಿ, ಒಟ್ಟಿನಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಅನ್ನ ಆಯ್ಕೆ ಮಾಡ್ಕೊಳ್ಳಿ. ಇದು ಮೊದಲ ಆದ್ಯತೆ. ಸೊ ಮೊದಲ ಆದ್ಯತೆ ನಂತರ ಇನ್ನು ಸಾಕಷ್ಟು ಆದ್ಯತೆಗಳಿದಾವೆ ನಮ್ಮವು. ಆ ಆದ್ಯತೆಗಳಿಗೆ ಬಂದ್ರೆ, ಯಾಕಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಎಲ್ಲಾ ಕಂಪನೀಸು ಈಗ ಬಿದ್ದಿದಾವೆ. ಎಲ್ಲ ಕಡೆ ನಾವು ಇನ್ವೆಸ್ಟ್ ಮಾಡಕ್ ಆಗೋದಿಲ್ಲ. ನಾವು ಇನ್ವೆಸ್ಟ್ ಮಾಡ್ಬೇಕಾಗಿರೋದು ಎಲ್ಲಿ ಅಪ್ ಆಗುವಂತ ಕೆಪಬಿಲಿಟಿ ಜಾಸ್ತಿ ಇದೆ ಬೇಗ ಅಂತವನ್ನ ಹುಡುಕ್ಬೇಕು. ಹಾಗಾಗಿ ಬೇರೆ ಕ್ರೈಟೀರಿಯಾಸ್ ಕೂಡ ನಾವು ಇದ್ರ ಜೊತೆ ಆಡ್ ಮಾಡ್ಬೇಕಾಗತ್ತೆ. ಅದರಲ್ಲಿ ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಗ್ರೋತ್ ಆಪರ್ಚುನಿಟಿ. ಆ ಸೆಕ್ಟರ್ ಅಲ್ಲಿ ಗ್ರೋತ್ಗೆ ಎಷ್ಟು ಅವಕಾಶ ಇದೆ. ಫಾರ್ ಎಕ್ಸಾಂಪಲ್ ಕೆಲವೊಂದು ಉದಾಹರಣೆ ತಗೊಳ್ಳೋದಾದ್ರೆ electronic manufacturing sector, renewable energy sector, water treatment ಅಥವಾ ಸಿವೇಜ್ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುವಂತ ಸೆಕ್ಟರ್, ಇವುಗಳಲ್ಲಿ ಗ್ರೋತ್ ಆಪರ್ಚುನಿಟಿ ಇದೆ. ಈ ರೀತಿ ಹಲವು ಸೆಕ್ಟರ್ಸ್ ಇದ್ದಾವೆ ಈಗಲೂ ಕೂಡ ಒಳ್ಳೆ ಗ್ರೋತ್ ಆಪರ್ಚುನಿಟಿ ಇರುವಂತವು. ಸೊ ಇಂಥವನ್ನ ನಾವು ಫೈಂಡ್ ಮಾಡ್ಬೇಕು. ಹಾಗೆ ಈಗ ಬಜೆಟ್ ಥೀಮ್ ಅನ್ನ ತಗೊಂಡ್ರೆ ಕನ್ಸಂಪ್ಷನ್ ಓರಿಯೆಂಟೆಡ್ ಸೆಕ್ಟರ್, ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇದೆ. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ದೇ ಇರ್ಬೋದು, ಬಟ್ ಲಾಂಗ್ ಟರ್ಮ್ ಅಲ್ಲಿ ಅಂದ್ರೆ ಒನ್ ಇಯರ್ ಟಾರ್ಗೆಟ್ ಹಾಕೊಂಡ್ರೆ ಖಂಡಿತ ಬರುವಂತ ಎಲ್ಲ ಸಾಧ್ಯತೆಗಳಿದೆ. ಕ್ಯೂ ಒನ್ ಕ್ಯೂ ಟೂ ಇಂದ ಒಳ್ಳೆ ಗ್ರೋತ್ ಇರುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗಾಗಿ ಅದನ್ನು ಕೂಡ ನಾವು ಕಾನ್ಸಂಟ್ರೇಟ್ ಮಾಡ್ಬೋದು. ಹೀಗೆ ಗ್ರೋತ್ ಆಪರ್ಚುನಿಟಿ ತಿಳ್ಕೊಳ್ಬೇಕು. ಹಾಗೆ ಇದೆಲ್ಲ ಎಲ್ಲಿ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ನೀವು ಯಾವ್ದಾದ್ರು ಒಂದು ನ್ಯೂಸ್ ಚಾನಲ್ ಅನ್ನು ಫಾಲೋ ಮಾಡಿದ್ರೆ ಸಾಕು. For example Economic Times, Money Control, N D T V Profit, ಇದು ಯಾವ್ದಾದ್ರು ಒಂದು ಫಾಲೋ ಮಾಡಿದ್ರೆ ಸಾಕು. ಅಲ್ಲಿ ಹಲವು ಅನಲಿಸ್ಟ್ಗಳು ಕಾಲಮನ್ನು ಬರೀತಿರ್ತಾರೆ.
ಆ ಕಾಲಮ್ಸ್ ಅಲ್ಲಿ ಅಥವಾ ಆರ್ಟಿಕಲ್ಸ್ ಅಲ್ಲಿ ನಿಮ್ಗೆ ಇವುಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ನೀವು ಸ್ವಲ್ಪ ಹೋಮ್ ವರ್ಕ್ ಮಾಡಬೇಕು, ಆಗ್ಲೇ ನಿಮ್ಗೆ ಸಾಕಷ್ಟು ವಿಚಾರಗಳು ಮಾರ್ಕೆಟ್ ಬಗ್ಗೆ ಗೊತ್ತಾಗೋದು. ಹಾಗಾಗಿ ಗ್ರೋತ್ ಅಪಾರ್ಚುನಿಟಿ ಇರೋದನ್ನ ನೋಡ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ ಗವರ್ನಮೆಂಟ್ ಪಾಲಿಸಿ. ಇದು ತುಂಬಾ ಇಂಪಾರ್ಟೆಂಟ್. ಗವರ್ನಮೆಂಟ್ ಪಾಲಿಸಿ ಸಪೋರ್ಟ್ ಮಾಡ್ತಾ ಇದೆಯಾ ಆ ಸೆಕ್ಟರ್ ನ ಗ್ರೋತ್ಗೆ? ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಗವರ್ನಮೆಂಟ್ ಪಾಲಿಸಿ ಸಪೋರ್ಟ್ ಮಾಡ್ತಿದೆ ಅಂತಂದ್ರೆ ಅಲ್ಲಿ ಲಿಕ್ವಿಡಿಟಿ ಚೆನ್ನಾಗಿರುತ್ತೆ. ಲಿಕ್ವಿಡಿಟಿ ಚೆನ್ನಾಗಿದ್ರೆ ಆ ಸೆಕ್ಟರ್ ಬೆಳೆಯುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ನಮಗೆ ಒಳ್ಳೆ ರಿಟರ್ನ್ಸ್ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಗವರ್ನಮೆಂಟ್ ಪಾಲಿಸೀಸ್ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬೇಕು. ನಾವು ಇತ್ತೀಚಿನ ಕೆಲವು ಎಕ್ಸಾಂಪಲ್ಸ್ ಅನ್ನ ನೋಡಿದರೆ, ಸೊ ಮೊದಲಿಗೆ ನಿಮಗೆ ಗೊತ್ತಿರೋ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್, ಇಲ್ಲಿ ಸರ್ಕಾರದ ಆದ್ಯತೆ ಜಾಸ್ತಿ ಇದೆ. ಹಾಗೆ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್, ಇಲ್ಲೂ ಕೂಡ ಆದ್ಯತೆ ಇದೆ. ಸೊ ಈ ರೀತಿ ಗವರ್ನಮೆಂಟ್ ಸಪೋರ್ಟ್ ಇದೆಯಾ ಆ ಸೆಕ್ಟರ್ಗೆ, ಇದನ್ನು ಕೂಡ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಕೆಲವನ್ನ ಮಾತ್ರ ನಿಮ್ಮ ಮುಂದೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಅಂದ್ರೆ ಉದಾಹರಣೆ ಕೊಡ್ತಾ ಇದ್ದೀನಿ. ಈ ತರದ ಹತ್ತಾರು ಸೆಕ್ಟರ್ಸ್ ಇದಾವೆ. ಅಗ್ರಿಗೆ ಕೊಡ್ತಿದ್ದಾರೆ ಈಗ ಲಾಸ್ಟ್ ಬಜೆಟ್ ಪ್ರಕಾರ, ನ್ಯೂಕ್ಲಿಯರ್ ಎನರ್ಜಿಗೆ ಕೊಡ್ತಿದ್ದಾರೆ, ಎರಡ್ ಸಾವಿರದ ನಲವತ್ತೇಳರ ಟಾರ್ಗೆಟ್ ಹಂಡ್ರೆಡ್ ಗಿಗಾವ್ಯಾಟ್. ಸರ್ಕಾರದ ಪಾಲಿಸೀಸ್ ಕೂಡ ಆ ಸೆಕ್ಟರ್ಗೆ ಸಪೋರ್ಟಿವ್ ಆಗಿದ್ದಾಗ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ ಒಳ್ಳೆ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ. ಸೊ ಇದನ್ನ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ, ಸರ್ಕಾರದ ಪಾಲಿಸೀಸ್ ಎತ್ತ ಇದೆ ಅನ್ನೋದನ್ನ. ಸೊ ಗವರ್ನಮೆಂಟ್ ಪಾಲಿಸೀಸ್ ಚೆಕ್ ಮಾಡ್ಕೊಳ್ಬೇಕು. ನಂತರ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಅದು ಮ್ಯಾನೇಜ್ಮೆಂಟ್ ಗೈಡೆನ್ಸ್. ಇದು ಕ್ರೂಷಿಯಲ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಎಸ್ಪೆಷಲಿ ಇತ್ತೀಚೆಗೆ ಹಲವು ಕಂಪನೀಸ್ ಕ್ಯೂ ತ್ರೀ ನಲ್ಲಿ ಒಳ್ಳೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದ್ದಾವೆ, ಬಟ್ ಫ್ಯೂಚರ್ ಗೈಡೆನ್ಸ್ ಮ್ಯಾನೇಜ್ಮೆಂಟ್ ಕಡಿಮೆ ಮಾಡಿದೆ. ಅಂದ್ರೆ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಅಂತಂದ್ರೆ ಮುಂದಿನ ದಿನಗಳಲ್ಲಿ, ಅಂದ್ರೆ ಕ್ಯೂ ಫೋರ್ ಅಲ್ಲಿ, ಕ್ಯೂ ಒನ್ ನಲ್ಲಿ, ಕ್ಯೂ ಟೂ ನಲ್ಲಿ ಕಂಪನಿಯ ಗ್ರೋತ್ ಯಾವ ರೀತಿ ಇರಬಹುದು ಅನ್ನೋದ್ರ ಬಗ್ಗೆ ಇನ್ವೆಸ್ಟರ್ಸ್ಗೆ ಮಾಹಿತಿಯನ್ನ ಕೊಡುತ್ತೆ ಮ್ಯಾನೇಜ್ಮೆಂಟ್. ಗ್ರೋತ್ ಇದೇ ರೀತಿ ಇರುತ್ತಾ ಅಥವಾ ಸ್ಲೋ ಆಗುತ್ತಾ ಅಥವಾ ನ್ಯೂಟ್ರಲ್ ಇರುತ್ತಾ, ಅಂದ್ರೆ ಈಗ ಹೆಂಗಿದೆಯೋ ಅಷ್ಟೇ ಇರುತ್ತಾ, ಇದ್ರ ಬಗ್ಗೆ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಅನ್ನ ಕೊಡುತ್ತೆ. ಇದನ್ನ ನಾವು ನೋಡ್ಬೇಕು. ಇದೆಲ್ಲಿ ಸಿಗುತ್ತೆ? ಕಂಪನಿಗಳು ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದಾಗ ಸೊ ರಿಸಲ್ಟ್ ಜೊತೆ ಪ್ರೆಸೆಂಟೇಶನ್ ಕೊಡ್ತಾರೆ. ನೀವು ಬಿ ಎಸ್ ಸಿ ವೆಬ್ಸೈಟ್ ಅಥವಾ ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ ನೀವು ಯಾವುದೇ ಒಂದು ಕಂಪನಿಯನ್ನ ಓಪನ್ ಮಾಡಿದ್ರೆ ಇವತ್ತು ರಿಸಲ್ಟ್ ಬಂದಿದ್ರೆ ಅವತ್ತು ಅಥವಾ ನೆಕ್ಸ್ಟ್ ಡೇ ಒಂದು ಪ್ರೆಸೆಂಟೇಶನ್ ಪಿ ಡಿ ಎಫ್ ಅನ್ನ ಅಪ್ಲೋಡ್ ಮಾಡ್ತಾರೆ. ಅದರಲ್ಲಿ ಈ ಮಾಹಿತಿ ಇರುತ್ತೆ ಫ್ಯೂಚರ್ ಗೈಡೆನ್ಸ್ ಬಗ್ಗೆ. ಅದನ್ನ ನೀವು ನೋಡಿದ್ರೆ ನಿಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ, ಎಲ್ಲಿ ಮ್ಯಾನೇಜ್ಮೆಂಟ್ ಒಳ್ಳೆ ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಅಂತಹ ಕಡೆ ನಮ್ಮ ಫೋಕಸ್ ಹೆಚ್ಚಾಗ್ಬೇಕು ಈಗ. ಆಗ ನಾವು ಹೆಚ್ಚಿನ ಲಾಭವನ್ನ ಪಡ್ಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಇದನ್ನ ಲಿಟ್ರಲಿ ಪ್ರತಿಯೊಬ್ರು ಮಾಡ್ಲೇಬೇಕು ಆಸ್ ಎ ಇನ್ವೆಸ್ಟರ್ಸ್. ಯಾಕೆಂತಂದ್ರೆ ಇದು ನಮ್ಮ ಹಣವನ್ನ ಇನ್ವೆಸ್ಟ್ ಮಾಡ್ತಿದೀವಿ ಅಂತಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋದು ಒಳ್ಳೆ ಲಾಭ ಬರ್ಲಿ ಅಂತ, ಲಾಸ್ ಆಗ್ಲಿ ಅಂತ ಅಲ್ಲ. ಹಾಗಾಗಿ ಈ ಕೆಲವು ಪಾಯಿಂಟ್ಸ್ ಅನ್ನ ಖಂಡಿತ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಬರೀ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಸಾಲದು, ಈಗಿನ ಮೊಮೆಂಟಮ್ ಯಾವ ಕಡೆ ಇದೆ ಅದನ್ನ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ. ಸುಮಾರು ಕಂಪನೀಸ್ ಫಂಡಮೆಂಟಲಿ ಸ್ಟ್ರಾಂಗ್ ಇದಾವೆ. ಫಾರ್ ಎಕ್ಸಾಂಪಲ್ ನಾವು ಉದಾಹರಣೆಗೆ ತಗೊಳ್ಳೋದಾದ್ರೆ Asian Paints. Asian Paints fundamentally ತುಂಬಾನೇ ಸ್ಟ್ರಾಂಗ್ ಇರುವಂತಹ ಕಂಪನಿ.
But for time being down ಇದೆ. ಜೊತೆಗೆ ರಿಸಲ್ಟ್ಸ್ ಅನ್ನು ನೋಡಿದ್ರೆ ಡಿಕ್ಲೈನ್ ಇನ್ ನೆಟ್ ಪ್ರಾಫಿಟ್, ಅಂದ್ರೆ ನೆಟ್ ಪ್ರಾಫಿಟ್ ಡೌನ್ ಆಗಿದೆ. ಹಾಗೆ ಅಟ್ಲೀಸ್ಟ್ ಗೈಡೆನ್ಸ್ ಎಲ್ಲಾದ್ರೂ ಕಂಪನಿ ಕಾನ್ಫಿಡೆಂಟ್ ಆಗಿ ಉತ್ತರ ಕೊಡ್ತಾ ಇದೆಯಾ ಅಂತ ನೋಡಿದ್ರೆ, ಗೈಡೆನ್ಸ್ ಅಲ್ಲಿ ನ್ಯೂಟ್ರಲ್ ಅಥವಾ ನೆಕ್ಸ್ಟ್ ಕ್ವಾರ್ಟರ್ ಕೂಡ ಇದೇ ರೀತಿ ಇರ್ಬೋದು ಅನ್ನುವಂತ ಅಪ್ಡೇಟ್ ಗಳು ಬರ್ತಿದೆ. ಸೊ ನಾವು ಇಲ್ಲಿ ಬೈ ಮಾಡೋದಕ್ಕಿಂತ ಪೀಕ್ ಇಂದ ಡೌನ್ ಅಲ್ಲಿ ಇದೆ ಸ್ಟಾಕ್ ಅಂತ ಎಲ್ಲಿ ಗ್ರೋತ್ ಗೈಡೆನ್ಸ್ ಜಾಸ್ತಿ ಕಾಣ್ತಿದ್ಯೋ, ಎಲ್ಲಿ ಸ್ಟ್ರಾಂಗ್ ರಿಸಲ್ಟ್ ಬಂದಿದ್ಯೋ ಅಂತ ಕಡೆ ಈಗ ಕಾನ್ಸಂಟ್ರೇಟ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಂತ ಏಷ್ಯನ್ ಪೇಂಟ್ಸ್ ಅಲ್ಲಿ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಎಕ್ಸಿಟ್ ಆಗ್ಬಿಡಿ ಅಂತ ಏನಲ್ಲ. ಹೊಸ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಸರಿಯಾದ ಸಮಯ ಇನ್ನೂ ಬಂದಿಲ್ಲ ಅಂತ ಅಷ್ಟೇ. ಒಳ್ಳೆ ಸ್ಟಾಕ್, ಅದ್ರಲ್ಲೇನ್ ಡೌಟ್ ಇಲ್ಲ. ಬಟ್ ನಾವು ಹೊಸದಾಗಿ ಈಗ ಇನ್ವೆಸ್ಟ್ ಮಾಡಕ್ಕೆ ರೈಟ್ ಟೈಮ್ ಅಲ್ಲ. ಯಾಕಂದ್ರೆ ಮ್ಯಾನೇಜ್ಮೆಂಟ್ ಇನ್ನೂ ಕೂಡ ಕಾನ್ಫಿಡೆಂಟ್ ಆಗಿ ಹೇಳ್ತಿಲ್ಲ ನೆಕ್ಸ್ಟ್ ಕ್ವಾರ್ಟರ್ಲಿ ಒಳ್ಳೆ ಗ್ರೋತ್ ಇರಬಹುದು ಅಂತ. ಆ ಕಾನ್ಫಿಡೆನ್ಸ್ ಲೆವೆಲ್ ಖಂಡಿತ ಇನ್ನು ಮೀಟ್ ಆಗಿಲ್ಲ. ಹಾಗಾಗಿ ಇಂತಹ ಕಡೆ ಇನ್ವೆಸ್ಟ್ ಮಾಡೋದಕ್ಕಿಂತ ಬೇರೆ ಕಡೆ ಇನ್ವೆಸ್ಟ್ ಮಾಡೋದು ಬೆಟರ್. ಹಾಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರೋರು, ಲಾಂಗ್ ಟರ್ಮ್ ಇಂದ ಹೋಲ್ಡ್ ಮಾಡ್ತಿರೋರು ಖಂಡಿತ ಅದನ್ನ ಹೋಲ್ಡ್ ಕಂಟಿನ್ಯೂ ಮಾಡಬಹುದು. ನನ್ನ ಪ್ರಕಾರ ಆಸ್ ಎ ಇನ್ವೆಸ್ಟರ್ ನಾನು ಪ್ರಿಫರ್ ಮಾಡೋದು ಹೋಲ್ಡ್ ಮಾಡ್ಲಿಕ್ಕೆ. ಬಟ್ ಹೊಸದಾಗಿ ನಾವು ಪೊಸಿಷನ್ ಅನ್ನ ತಗೊಳ್ಳೋದಕ್ಕಿಂತ ಇಲ್ಲಿಗಿಂತ ಬೇರೆ ಕಡೆ growth guidance, Q three result ಎಲ್ಲಿ ಸ್ಟ್ರಾಂಗ್ ಇದೆಯೋ ಅಂತ ಕಡೆ ತಗೊಂಡ್ರೆ ಇದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಅಲ್ಲಿ ಬರ್ಬೋದೇನೋ ಅನ್ನೋಂತ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಹಾಗೆ ನಾವು ಇನ್ನೊಂದು ಸ್ಟಾಕ್, ತುಂಬಾ ಪ್ರಶ್ನೆಗಳು ಬರ್ತಾ ಇರ್ತವೆ, ಕೇನ್ಸ್ ಟೆಕ್ನಾಲಜಿ. ಕೇನ್ಸ್ ಟೆಕ್ನಾಲಜಿ ಬಗ್ಗೆ ನಿನ್ನೆ ಕೂಡ ಹಲವು ವ್ಯೂವರ್ಸ್ ಪ್ರಶ್ನೆಯನ್ನ ಮಾಡಿದ್ದೀರಿ, ಇದು ಕೂಡ ಡೌನ್ ಆಗ್ತಿದೆ ಅಂತ. ಯಾಕೆ ಡೌನ್ ಆಗ್ತಿದೆ ಅಂತ ನಿಮ್ಗೆ ಗೊತ್ತಿದೆ. ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಡೌನ್ ಇತ್ತು. ಇಲ್ಲೇ ನೋಡಬಹುದು ನೀವು ಇಲ್ಲಿ, management cuts F Y twenty five guidance post Q three results. ಇದು ಸ್ಟಾಕ್ ಅನ್ನ more than forty percent down ಆಗ್ಲಿಕ್ಕೆ ಕಾರಣ ಆಗಿದೆ. ಅಡ್ಜಸ್ಟ್ ಆಗ್ಬಿಡುತ್ತೆ ಸ್ಟಾಕ್ ಪ್ರೈಸ್. ಹಾಗಂತ ರಿಕವರ್ ಮಾಡಲ್ಲ ಅಂತಲ್ಲ. ಕೇನ್ಸ್ ಟೆಕ್ನಾಲಜಿನಲ್ಲಿ ಈಗ ಆಗ್ಲೇ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ಕಂಪನಿ. ಜೊತೆಗೆ ಸರ್ಕಾರದ ಪಾಲಿಸಿ ಸಪೋರ್ಟ್ ಕೂಡ ಇದೆ ಇಲ್ಲಿ. ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಖಂಡಿತ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ಬಟ್ ಒಂದೆರಡು ಕ್ವಾರ್ಟರ್ ತಗೊಳ್ಬಹುದು ಸಮಯವನ್ನ. ಜೊತೆಗೆ ಈಗಾಗಲೇ ಮ್ಯಾನೇಜ್ಮೆಂಟ್ ಹೇಳಿರೋದ್ರಿಂದ ಗೈಡೆನ್ಸ್ ಬಗ್ಗೆ ಅಡ್ಜಸ್ಟ್ಮೆಂಟ್ ಆಗ್ಬಿಟ್ಟಿರುತ್ತೆ ಇಲ್ಲೇನ. ಸೊ ನೆಕ್ಸ್ಟ್ ಫರ್ದರ್ ಡಿಕ್ಲೈನ್ ಆಗುವಂತ ಚಾನ್ಸಸ್ ಕೂಡ ಕಡಿಮೆ ಇರುತ್ತೆ ಮುಂದಿನ ದಿನಗಳಲ್ಲಿ, ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದ್ರು ಕೂಡ ನೆಕ್ಸ್ಟ್ ರಿಸಲ್ಟ್ ಅಲ್ಲಿ. ಇಲ್ಲಿ ಪಾಲಿಸಿ ಸಪೋರ್ಟ್ ಚೆನ್ನಾಗಿದೆ, ಬಟ್ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಸ್ವಲ್ಪ ಲೋಯರ್ ಆಗ್ಬಿಟ್ಟಿದೆ. ಅದು ಡಿಸಪಾಯಿಂಟ್ಮೆಂಟ್ ಅನ್ನ ತಂದಿದೆ. ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಇನ್ ಕೇಸ್ ಯಾರಾದ್ರೂ I P ದಿಂದ ಹೋಲ್ಡ್ ಮಾಡ್ತಿರೋರು ಅಂತಂದ್ರೆ ಖಂಡಿತ ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಒಳ್ಳೆ ಕಂಪನಿ, ಒಳ್ಳೆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ. ಬಟ್ ಹೊಸದಾಗಿ ತಗೊಳಕ್ಕೆ ಸ್ವಲ್ಪ ವೆಯ್ಟ್ ಮಾಡೋದು ಬೆಟರ್ ಅನ್ಸುತ್ತೆ. ನೆಕ್ಸ್ಟ್ ಕ್ಯೂ ತ್ರೀ ರಿಸಲ್ಟ್ ಆಯ್ತು, ಕ್ಯೂ ಫೋರ್ ರಿಸಲ್ಟ್ ಗೆ ವೆಯ್ಟ್ ಮಾಡ್ತಾರೆ ಇನ್ವೆಸ್ಟರ್ಸ್. ಅಲ್ಲಿ ಯಾವ ರೀತಿ ಬರುತ್ತೆ, ಮ್ಯಾನೇಜ್ಮೆಂಟ್ ಹೇಳಿದಕ್ಕಿಂತ ಜಾಸ್ತಿ ಬರುತ್ತಾ ಅಥವಾ ಕಡಿಮೆ ಬರುತ್ತಾ? ಕಡಿಮೆ ಬಂದ್ರೆ ಅಗೈನ್ ನೆಗೆಟಿವ್ ಆಗ್ಬೋದು. ಇನ್ ಕೇಸ್ ಮ್ಯಾನೇಜ್ಮೆಂಟ್ ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜಾಸ್ತಿನೇ ಬಂತು ಅಂದ್ರೆ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಮಾಡ್ಬೋದು ಆಗ ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಕಡೆ ನಾವು ಹೆಚ್ಚಿನ ಗಮನವನ್ನ ಕೊಡಬೇಕಾಗತ್ತೆ. ಹಾಗಾಗಿ ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಈಗ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಏನಿದೆ ಅದನ್ನ ನೋಡಿ. ನೀವು ಇನ್ವೆಸ್ಟರ್ ಪ್ರೆಸೆಂಟೇಷನ್ ಓಪನ್ ಮಾಡಿ, ಬಿ ಎಸ್ ಸಿ ಅಥವಾ ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ ಇನ್ವೆಸ್ಟರ್ ಪ್ರೆಸೆಂಟೇಷನ್ ಅಲ್ಲಿ ಇರುತ್ತೆ, ಅದನ್ನ ನೋಡ್ಕೊಳ್ಳಿ. ಹಾಗೆ ಕಾನ್ಕಾಲ್ ಏನಾದ್ರು ಕಂಡಕ್ಟ್ ಮಾಡಿದ್ರೆ ಅದರಲ್ಲೂ ಕೂಡ ಇರುತ್ತೆ. ಹಲವು ಪ್ರಶ್ನೆಗಳು ಬಂದಿರ್ತವೆ, ಉತ್ತರವನ್ನ ಕೊಟ್ಟಿರ್ತಾರೆ. ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಅಥವಾ ರಿಸಲ್ಟ್ ಬಂದ ನಂತರ ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬಂದಿದೆ. For example, last week result announce ಆಯ್ತು, ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇದ್ರೂ ಕೂಡ ಆ ಸ್ಟಾಕ್ ಅಲ್ಲಿ ಐದತ್ತು ಪರ್ಸೆಂಟ್ ರ್ಯಾಲಿ ಬಂದಿದೆ ಅಂತಂದ್ರೆ ಮಾರ್ಕೆಟ್ ತುಂಬಾ ಚೆನ್ನಾಗಿ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಅರ್ಥ ಆ ಕಂಪನಿಯ ರಿಸಲ್ಟ್ಗೆ. ಸೊ ಅಂತಹ ಕಡೆ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಬಟ್ ಇವೆಲ್ಲ ಪಾಯಿಂಟ್ಸ್ ಅನ್ನ ಚೆಕ್ ಮಾಡಿದ ನಂತರ, not before. So ಈ ವಿಡಿಯೋದ ಸಾರ ಇಷ್ಟೇ. ಫಿಫ್ಟಿ ಟೂ ವೀಕ್ ಲೋ ನಲ್ಲಿದೆ ಅಥವಾ ಮೂವತ್ ನಲವತ್ತು ಪರ್ಸೆಂಟ್ ಡೌನ್ ಆಗಿದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡೋದನ್ನ ತಪ್ಪಿಸಿ, ಎಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಕಂಪನಿ, ಎಲ್ಲಿ ಗ್ರೋತ್ ಅಪಾರ್ಚುನಿಟಿ ಇದೆ, ಹಾಗೆ ಗವರ್ನಮೆಂಟ್ ಪಾಲಿಸಿ ಸಪೋರ್ಟ್ಸ್ ಎಲ್ಲಿ ಕಾಣ್ತಾ ಇದೆ, ಹಾಗೆ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಎಲ್ಲಿ ಸ್ಟ್ರಾಂಗ್ ಇದೆ, ಸೊ ಈ ಇಷ್ಟು ಪಾಯಿಂಟ್ಸ್ ಅನ್ನ ಗಮನ ಹರಿಸಿ. ಎಲ್ಲ ಕಡೆ ಪಾಸಿಟಿವ್ ಇತ್ತ, ವಿನ್ ವಿನ್ ಸಿಚುಯೇಷನ್ ಇದು ಇನ್ವೆಸ್ಟರ್ಸ್ಗೆ. ಹಾಗೆ ಸ್ಟಾಕ್ ಸ್ವಲ್ಪ ಡೌನ್ ಆಗಿದೆಯಾ, ಪರವಾಗಿಲ್ಲ, ಅಂದ್ರೆ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಬಂದ ನಂತರ ಕೂಡ ಡೌನ್ ಆಗಿದೆಯಾ, it's okay, but growth opportunity ಇದೆಯಲ್ಲ, ಗವರ್ನಮೆಂಟ್ ಪಾಲಿಸಿ ಸಪೋರ್ಟ್ ಇದೆಯಲ್ಲ, ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಲ್ಲ, ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಕೂಡ ಪಾಸಿಟಿವ್ ಇದೆಯಲ್ಲ, ಕಮ್ ಬ್ಯಾಕ್ ಮಾಡುತ್ತೆ, ಸ್ವಲ್ಪ ಸಮಯ ಕೊಡಬೇಕು ಅಷ್ಟೇ. ಸೊ ಇದನ್ನ ನೀವು ಈಗ ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ ಒಳ್ಳೆ ಲಾಭವನ್ನ ಪಡ್ಕೊಳ್ಬೇಕು ಅಂತಂದ್ರೆ. ಹಾಗೆ ನಾನು ಇವತ್ತು ಅಥವಾ ನಾಳೆ ಟ್ವಿಟರ್ ಅಲ್ಲಿ ಸಾಧ್ಯ ಆದ್ರೆ ಇಲ್ಲಿವರೆಗೂ ರಿಸಲ್ಟ್ ಅನೌನ್ಸ್ ಮಾಡಿರುವಂತ ಕಂಪನೀಸ್ ಅಲ್ಲಿ ಬೆಟರ್ ಪರ್ಫಾರ್ಮ್ ಮಾಡಿರುವಂತ ಕೆಲವು ಕಂಪನಿಗಳ ಮಾಹಿತಿಯನ್ನ ಕೊಡ್ತೀನಿ. ಅದು ನಿಮ್ಗೆ ಯೂಸ್ ಆಗ್ಬೋದೇನೋ ಸ್ಟಡಿ ಮಾಡ್ಲಿಕ್ಕೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಈ ಚಾನಲ್ ಅನ್ನ ಫಾಲೋ ಮಾಡಬಹುದು. ಎಕ್ಸ್ ಅಲ್ಲಿ ನಮ್ಮ X Handle ಇಲ್ಲಿ, ಹಾಗೆ ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ಫಾಲೋ ಮಾಡಬಹುದು. ಸರಿ ಗೆಳೆಯರೆ, ನೀವು ಯಾವ ಮಿಸ್ಟೇಕ್ ಅನ್ನ ಈಗ ಅವಾಯ್ಡ್ ಮಾಡಬೇಕು ಅನ್ನೋದು ಚೆನ್ನಾಗಿ ಅರ್ಥ ಆಗಿದೆ ಅನ್ಕೊಳ್ತೀನಿ. ಹಾಗೆ ಎಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ಕೂಡ ಅರ್ಥ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.